ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ಊರಿಂದ ಅಪ್ಪ ಅಮ್ಮ ಇಬ್ಬರೂ ಗೌರಿ ಹಬ್ಬದ ಬಾಗ್ನ ಕೊಡೋದಕ್ಕೆ ಅಂತ ಹೇಳಿ ಬಂದಿದ್ದರು. ಸೊ ನಾನು ಬೆಳಗಿಂದ ಸಂಜೆ ಒಂದು ಫೈವ್ ಓ ಕ್ಲಾಕ್ವರೆಗೂ ಶಾಪಲ್ಲೇ ಇದ್ದೆ. ಸೊ ನಮ್ಮ ಮನೆಯವರು ಡೈರೆಕ್ಟಾಗಿ ಶಾಪ್ಗೆ ಕರ್ಕೊಂಬಂದರು. ಸೊ ಅಲ್ಲಿಂದ ಫೈವ್ ಫೈವ್ ಥರ್ಟಿ ಹಂಗೆ ನಾನು ಅವ್ರನ್ನ ಕರ್ಕೊಂಡು ಮನೆಗೆ ಬಂದೆ. ಸೊ ಬಾಗ್ನ ಕೊಡೋಕ್ಕೆ ಬಂದಾಗ ಯೂಶ್ವಲಾಗಿ ಅಣ್ಣ ಬರಬೇಕು. ಸೊ ನಮ್ಮಮ್ಮ ನಮ್ಮಣ್ಣ ಇನ್ನೂ ಯಾವತ್ತೂ ಬಾಗ್ನ ಕೊಡೋದಕ್ಕೆ ಬಂದೇ ಇಲ್ಲ. ಏನು ಪ್ರತಿ ವರ್ಷ ನಮ್ಮಮ್ಮ ನಮ್ಮಪ್ಪನೇ ಬರೋದು. ಸೊ ಯಾವಾಗ ಬರ್ತಾರೋ ಆ ಬಾಗ್ನ ತಗೊಳ್ಳೋವರೆಗೂ ಸಿಹಿ ಅಡುಗೆನೇ ಮಾಡಬೇಕಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ಇವತ್ತು ಜಾಮೂನ್, ಮಶ್ರೂಮ್ ಬಿರಿಯಾನಿ, ಮೊಸರು ಬಜ್ಜಿ ಮತ್ತು ಬಜ್ಜಿ ಇದೆಲ್ಲ ಮಾಡೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸೊ ಶ್ರಾವಣ ಆಗಿರೋದ್ರಿಂದ ನಮ್ಮಪ್ಪ ಅವ್ರ ಮನೆಯಲ್ಲಿ ತುಂಬ ಸ್ಟ್ರಿಕ್ಟಾಗಿ ಶ್ರಾವಣ ಮಾಸನ ಆಚರಿಸ್ತಾರೆ. Because ನಾವು ಅಂದರೆ ನಮ್ಮಪ್ಪ ಅವ್ರ ಮನೆಯಲ್ಲಿ ಗೌರಿ ಹಬ್ಬದಲ್ಲಿ ಹುತ್ತಕ್ಕೆ ತನಿ ಎರಿತಾರಲ್ವ, ಸೊ ಅದನ್ನು ಮಡಿಯಾಗಿ ಮಾಡಬೇಕು ಅಂತ ಹೇಳಿ ನಾನ್ ವೆಜ್ ಎಲ್ಲ ರೆಸ್ಟ್ರಿಕ್ಟ್ ಮಾಡ್ತಾರೆ. ಸೊ ಅದಕ್ಕಾಗಿ ಕಂಪ್ಲೀಟಾಗಿ ಸ್ವೀಟ್ ಅಡುಗೆಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಶಾಪಲ್ಲೂ ಅಷ್ಟೇ ಹೆಕ್ಟಿಕ್ ರೂಟೀನ್ ಇತ್ತು because of ಗೌರಿ ಹಬ್ಬ. ಗೌರಿ ಹಬ್ಬಕ್ಕೆ ಎಲ್ಲರೂ ಹೊಸ ಬಟ್ಟೆ ಹಾಕ್ಕೊಳ್ಳೇಬೇಕು ಅನ್ನೋದೊಂದು ಪಾಲಿಸ್ಕೊಂಬಂದಿರ್ತೀವಲ್ವ, ಸೊ ಅದಕ್ಕಾಗಿ ಹೆಕ್ಟಿಕ್ ರೂಟೀನ್ ಇತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಅಪ್ಪ ಅಮ್ಮ ಬಂದಿದ್ದರಿಂದ ಅವ್ರನ್ನ ಕರ್ಕೊಂಡು, ನಮ್ಮ ಅಣ್ಣನ ಮಗಳು ಕೂಡ ಜೊತೆಗೆ ಬಂದಿದ್ಲು, ಅವ್ರನ್ನೆಲ್ಲ ಕರ್ಕೊಂಡು ನನ್ನ ಮನೆಗೆ ಬಂದೆ. ಸೊ ಬಂದು ಇಲ್ಲಿ ಎಲ್ಲ ಏನು ಐಟಮ್ಸ್ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ನಾನು ಜಾಮೂನ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಜಾಮೂನ್ಗೆ ಕೋವಾ ಯೂಸ್ ಮಾಡಿದ್ದೀನಿ, sweet khoa. So that bakery taste ಏನಿರುತ್ತೋ ಅದು ಆ್ಯಸ್ it is ಬರುತ್ತೆ. ಸೊ ನಾನು ಕೋವಾ ಹಾಕಿ ಮಾಡೋ ಜಾಮೂನ್ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟಪಡ್ತಾರೆ. ಇವನ್ ನಾವು ನಮ್ಮ ಮನೆಗೆ ಯಾರಾದರೂ ಗೆಸ್ಟ್ಗಳು ಬಂದಾಗಲೂ ಕೂಡ ಈ ಜಾಮೂನ್ನೇ ಮಾಡೋದು. ಸೊ ಎಲ್ಲ ತುಂಬ ಜನ ಅದ್ರ ಬಗ್ಗೆನೇ ಮಾತಾಡ್ತಾ ಇರ್ತಾರೆ, ನೀನು ಅವತ್ತು ಜಾಮೂನ್ ಮಾಡಿದ್ದಲ್ಲ ನಿಮ್ಮ ಮನೇಲಿ ತುಂಬ ಟೇಸ್ಟಿಯಾಗಿತ್ತು ಅನ್ನೋದೆಲ್ಲ ಹೇಳ್ತಾ ಇರ್ತಾರೆ. ಸೊ ನಾನು ನಾನು ರೆಗ್ಯುಲರ್ ಜಾಮೂನ್ ಪೌಡರ್ಗೆ ಕೋವಾ ಯೂಸ್ ಮಾಡಿ ಮಾಡ್ತೀನಿ. ಸೊ that ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಜಾಮೂನ್ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ because next day morning ನಂಗೆ ನಮ್ಮ ಚಿಕ್ಕಮ್ಮ ಮಗನ ಮದುವೆ ಇದೆ, ನನ್ನ ತಮ್ಮಂದು ಅಂತ ಈಗ ಆಲ್ರೆಡಿ ಹಳೆ ವ್ಲಾಗಲ್ಲಿ ಶೇರ್ ಮಾಡಿದ್ನಲ್ಲ, ಅವರು ಕೂಡ ಕಾರ್ಡ್ ಕೊಡೋದಕ್ಕೆ ಬರ್ತಾಯಿದ್ರು. ಸೊ ಬೆಟರ್ ಅವ್ರಿಗೂ ಆಗುತ್ತೆ, ಜಾಮೂನ್ ಚೆನ್ನಾಗಿ ನೆಂದರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳಿ. ಲಾಸ್ಟ್ ಟೈಮ್ ಸುಬ್ಬು ಫಂಕ್ಷನಲ್ಲಿ ನಾನು ಕೋವಾ ಜಾಮೂನ್ ಮಾಡಿದ್ದು ನನ್ನ ತಮ್ಮಂಗೆ ಇಷ್ಟ ಆಗಿತ್ತು. ಸೊ ಇವಾಗ ಇನ್ನೊಬ್ಬ ತಮ್ಮ ಬರ್ತಾಯಿದ್ದಾನೆ, ಅವನಿಗೂ ಟೇಸ್ಟ್ ಮಾಡ್ಸೋಣ ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ಜಾಮೂನ್ ಮಾಡಿದ್ದೆ ಅಂತಲೇ ಹೇಳ್ಬೋದು. ಸೊ ಅದನ್ನು ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ಯಶು ಬಂದ, ಯಶು ಟ್ರೈ ಮಾಡ್ದ, ಬಟ್ ಯಶು ಕೈಲಿ ಆಗಲಿಲ್ಲ, ಅವ್ನು ಅಲ್ಲೇ ಇಟ್ಬಿಟ್ಟು ಹೋದ. ಸೊ ಫೈನಲಿ ನಾನೆಲ್ಲ ರೆಡಿ ಮಾಡಿಕೊಂಡು ಮೊದಲು ಶುಗರ್ ಸಿರಪ್ ರೆಡಿ ಮಾಡ್ಕೊಂಡಿದ್ದೆ. ಇವಾಗ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಮೀಡಿಯಮ್ ಹೀಟ್ ಆದಮೇಲೆ ನಾನು ಮಾಡಿಟ್ಕೊಂಡಿರುವಂಥ ಜಾಮೂನ್ಗಳನ್ನ ಎಲ್ಲನೂ ಹಾಕಿ ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ಡೀಪ್ ಫ್ರೈ ಮಾಡಿ ತೆಗೆದಿಡ್ತೀನಿ. ಸೊ ಕೋವಾ ಹಾಕಿರೋದ್ರಿಂದ ಸ್ವಲ್ಪ ಬೇಗನೆ ಬ್ಲ್ಯಾಕ್ ಆಗಿಬಿಡುತ್ತೆ ಅದು. ಸೊ ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡೆ ಅದನ್ನು ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಒಳಗಡೆ ಎಲ್ಲ ಗಂಟು ಗಂಟು ಹಾಗೆ ಉಳಿಯುತ್ತೆ. ಸೊ ಅದಕ್ಕೋಸ್ಕರ ನಾನು ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೋತೀನಿ. ಸ್ವಲ್ಪ ಜಾಸ್ತಿನೇ ಮಾಡಿದ್ರಿಂದ ಜಾಸ್ತಿ ಟೈಮ್ ಹಿಡೀತು. ಮತ್ತು ಯಾಕೋ ಗೊತ್ತಿಲ್ಲ, ಈ ನಡುವೆ ಅಡುಗೆ ಸ್ವಲ್ಪ ಡಿಲೇ ಮಾಡ್ತಾಯಿದ್ದೀನಿ, ಮೊದಲಷ್ಟು ಫಾಸ್ಟಾಗಿ ಮಾಡೋಕ್ಕಾಗ್ತಿಲ್ಲ. Because ಏನು ಅಂತ ಗೊತ್ತಿಲ್ಲ ನನಗೂ. ಮೊದಲೆಲ್ಲ ಕ್ವಿಕ್ಕಾಗಿ ಅಡುಗೆ ಮಾಡಿ ಇಟ್ಬಿಡ್ತಾಯಿದ್ದೆ, ಬಟ್ ಇವಾಗ ಅಷ್ಟು ಕ್ವಿಕ್ಕಾಗಿ ಮಾಡೋಕ್ಕಾಗ್ತಾಯಿಲ್ಲ. ಏನು ರೀಸನ್ನು ಅನ್ನೋದನ್ನು ನಾನು ನಾನೇ ಫೈಂಡ್ ಔಟ್ ಮಾಡ್ಕೋಬೇಕು, ಆ ಥರ ಆಗೋಗ್ಬಿಟ್ಟಿದೆ. ಸೊ ಇನ್ನು ಜಾಮೂನ್ ಫ್ರೈ ಆಗ್ತಾಯಿತ್ತು. ಆ ಒಂದು ಗ್ಯಾಪಲ್ಲಿ ನಾನು ಮಶ್ರೂಮ್ಸ್ ಎಲ್ಲ ನೀಟಾಗಿ ಕಟ್ ಮಾಡೋಣ ಅಂತ ಹೇಳಿ ಓಪನ್ ಮಾಡ್ತಾಯಿದ್ದೀನಿ. ನನಗೆ ಮಶ್ರೂಮ್ ಡೈರೆಕ್ಟಾಗಿ ವಾಶ್ ಮಾಡಿ ಹಾಕೋಕೆ ಇಷ್ಟ ಇಲ್ಲ, ಮೇಲ್ಗಡೆ ಒಂದು ಲೇಯರ್ ರಿಮೂವ್ ಮಾಡಿನೇ ಹಾಕಬೇಕು, ಇಲ್ಲಾಂದರೆ ನನಗೆ ಸ್ಯಾಟಿಸ್ಫೈಡ್ ಅನಿಸಲ್ಲ. ಮತ್ತು ಮಶ್ರೂಮ್ನ ನಾನು ಹಾಗೆ ಮೇಲಿನ ಲೇಯರ್ ತೆಗೀದಿರ ವಾಶ್ ಮಾಡಿಬಿಟ್ಟು ಹಾಕ್ಬಿಟ್ರೆ ನನಗೆ ಅದು ಫುಡ್ ಪಾಯ್ಸನ್ ಫುಡ್ ಪಾಯ್ಸನ್ ಥರ ಆಗುತ್ತೆ. ಸೊ ಅದಕ್ಕೆ ನಾನು ಎಲ್ಲರಿಗೂ ಯಾವಾಗ ಮಶ್ರೂಮ್ ಮಾಡಬೇಕು ಅಂದ್ರೂ ಅದನ್ನು ಸಜೆಸ್ಟ್ ಮಾಡ್ತೀನಿ. ಸೊ ಮೇಲಿನ ಲೇಯರ್ ತೆಗೆದು ನೀಟಾಗಿ ವಾಶ್ ಮಾಡಿಬಿಟ್ಟು ಹಾಕಿದ್ರೆ ಚೆನ್ನಾಗಿ ಅನಿಸುತ್ತೆ, ಮತ್ತು ನನಗೆ ಏನೂ ಪ್ರಾಬ್ಲಮ್ <laughs> ಆಗಲ್ಲ ಮೈ ಅಂದರೆ ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ. ಸೊ ಇಲ್ಲೇ ನಾನು ಒಂದಷ್ಟು ಶಾಪಿಂದ ಬಂದುಬಿಟ್ಟಿದ್ದೆ ಅಲ್ವಾ, ಸ್ಯಾಟರ್ಡೇ ಆ್ಯಕ್ಚುಲಿ ಅವತ್ತು. ಸೊ ಸ್ಯಾಟರ್ಡೇ ಇದ್ದರೆ ನಮ್ಮ ಶಾಪಲ್ಲಿ ಪೇಮೆಂಟ್ ಇರುತ್ತೆ ಎಲ್ಲರಿಗೂ ಸ್ಯಾಟರ್ಡೇ ಈವ್ನಿಂಗು. ಸೊ ನಾನು ಹಾಗೆ ಬಂದಿದ್ನಲ್ಲ, ಒಬ್ರು ಆದಮೇಲೆ ಫೋನ್ ಮಾಡ್ತಾಯಿದ್ರು, ಅವ್ರಿಗೆಲ್ಲ ಪೇಮೆಂಟ್ ಮಾಡಿ ಅವತ್ತಿನ ದಿನನ ಮುಗಿಸಿ ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ನಮ್ಮ ಅಮ್ಮನ ಹತ್ರ ಬಾಗ್ನ ಇಸ್ಕೊಂಡೆ. ಫ್ರೆಶ್ ಅಪ್ ಆಗಿ ನೀಟಾಗಿ ರೆಡಿಯಾಗಿ ಬಾಗ್ನ ತಗೊಂಡೆ. ನಾನು ಪ್ರತಿ ವರ್ಷ ಮರದ ಬಾಗ್ನನೇ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ಸೊ ನಮ್ಮಮ್ಮವರು ಅಷ್ಟೇ, ನನ್ನ ಮದುವೆ ಆದಾಗಿಂದ ಇಲ್ಲಿವರೆಗೂ ಪ್ರತಿ ವರ್ಷ ಮರದ ಬಾಗ್ನನೇ ಕೊಟ್ಟಿದ್ದಾರೆ. ಒಂದು ವರ್ಷ ಮಾತ್ರ ನಮ್ಮಮ್ಮಂಗೆ ಹುಷಾರಿಲ್ಲ ಅಂತ ಮಿಸ್ಸಾಗಿ ಅಮೌಂಟ್ ಹಾಕ್ಬಿಟ್ಟಿದ್ರು ಅಕೌಂಟಿಗೆ. ನಮ್ಮ ಮಾವ ತುಂಬ ಚೆನ್ನಾಗಿ ಬೈದ್ಬಿಟ್ಟಿದ್ರು ನನ್ನ, ತವ್ರ ಮನೆಯಿಂದ ದುಡ್ಡೆಲ್ಲ ಹಾಕಿಸ್ಕೊತೀಯ, ಅವ್ರು ಏನೇ ಕೊಟ್ಟರು ಕುಂಕುಮ ಈಸ್ಕೊಂಡಂಗೆ ಆಗಲ್ಲ, ಇಲ್ಲೇ ಬಂದು ಕುಂಕುಮ ಕೊಡೋಕೆ ಕೊಟ್ಟು ತಗೋಬೇಕು ಅಂತ ಎಲ್ಲ ಬೈದ್ಬಿಟ್ಟಿದ್ರು. ಸೊ ಆವತ್ತಿಂದ ಇವತ್ತವರೆಗೂ ನಾನು ಅವ್ರು ಬಂದು ಕೊಡೋವರೆಗೂ ವೆಯ್ಟ್ ಮಾಡ್ತೀನಿ. ಈ ಸರಿ ನಮ್ಮಮ್ಮ ಸ್ವಲ್ಪ ಲೇಟಾಗೇ ಬಂದರು, ಏನಂದರೆ ಹಬ್ಬ ಹಬ್ಬಕ್ಕೆ ಇನ್ನೆರಡು ದಿನ ಇದೆ ಅನ್ನಂಗೆ ಬಂದಿದ್ದು. ಸೊ ಬಟ್ ಸ್ಟಿಲ್ ವೆಯ್ಟ್ ಮಾಡಿದೆ. ಸೊ ಈ ಸರಿ ನಮ್ಮಮ್ಮ ಅಮೌಂಟೇ ಕೊಟ್ಟಿದ್ದು, because ನಾನು ನನಗೆ ನಮ್ಮಮ್ಮ ಸೀರೆ ಉಡ್ಕೋದು ಕಷ್ಟ ಅಂತ. ಸೊ ಅದಕ್ಕೆ ನಾನು ಈ ಸರಿ ಒಂದು ಎಕ್ಸ್ಪೆನ್ಸಿವ್ ಸ್ಯಾರಿ, ಅಂದರೆ ಈಗ ಆಲ್ರೆಡಿ ನಾನು ವರಮಹಾಲಕ್ಷ್ಮಿಗೆ ತುಂಬ ಸ್ಯಾರೀಸ್ ತಗೋಬಿಟ್ಟಿದ್ದೆ, ಬಟ್ ಸ್ಟಿಲ್ ನನಗೆ ಅದು ಒಂದು ಒಂದು ಬಕೆಟ್ ಲಿಸ್ಟಲ್ಲಿ ಇತ್ತು, ಅದು ತಗೋಬೇಕು ತಗೋಬೇಕು ತಗೋಬೇಕಂತ. ಸೊ ಫೈನಲಿ ನಮ್ಮಮ್ಮ ಕೊಟ್ಟಿದ್ದ ದುಡ್ಡಲ್ಲಿ ಆ ಸ್ಯಾರಿನೂ ತೊಗೊಂಡಿದ್ದೆ. ಅದು ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ಸ್ಯಾರಿ ತೊಗೊಂಡೆ ಗೌರಿ ಹಬ್ಬದ ಬಾಗ್ನಕ್ಕೆ ಅಂತ ಹೇಳಿ. ಅದು ನನ್ನ ತಮ್ಮನ ಏನು ಬಿಗ್ರೂಟ ಫಂಕ್ಷನ್ಗೆ ಆಗುತ್ತೆ ಅಂತೇಳಿ ತಗೊಂಡೆ. ಬಟ್ ಫೈನಲಿ ಏನೇನಾಯಿತು ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ಬಾಗ್ನದಲ್ಲಿ ಇಷ್ಟಿರುತ್ತೆ: ಹಣ್ಣು, ಕಾಯಿ, ಸೌತೆಕಾಯಿ ಫಲ ಕೊಡಬೇಕು ಅಂತ ಹೇಳಿ, ಎಲೆ ಅಡಿಕೆ, ಬಳೆ ಬಿಚ್ಚಾಲೆ, ಒಂದು ಬ್ಲೌಸ್ ಪೀಸು ಮತ್ತು ಅರಿಶಿನ ಕುಂಕುಮ, ಸೀರೆ ಅದೆಲ್ಲ ಇದ್ದೇ ಇರತ್ತೆ, ನೋಡ್ಬೋದು. ಸೊ ನಾನು ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿಗೆ ಸ್ಯಾರಿ ಶಾಪ್ ಮಾಡಿದ್ನಲ್ಲ, ಅಲ್ಲೇ ನನಗೆ ಈ ಅಮ್ಮ ಕೊಟ್ಟಿದ್ದ ಅಮೌಂಟಲ್ಲಿ ಕೂಡ ಸ್ಯಾರಿ ಶಾಪ್ ಮಾಡಿದೆ. ಅದು ಆನ್ಲೈನಲ್ಲೇ ತೊಗೊಂಡೆ. ಯಾವ್ದು ತೊಗೊಂಡೆ ಅನ್ನೋದನ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ಇಲ್ಲಿ ಪ್ರತಿ ವರ್ಷ ನನಗೆ ಬಾಗ್ನ ತಂದಾಗ ನಮ್ಮ ಅತ್ತೆಗೂ ಕೂಡ ಬಾಗ್ನ ತಗೊಬರ್ತಾರೆ ನಮ್ಮಮ್ಮ. ಯಾಕಂದರೆ ನಮ್ಮ ಅತ್ತೆ ಮನೆ ಕಡೆ ಅದು ಸಂಪ್ರದಾಯ ಇಲ್ಲ, I mean ಬಾಗ್ನ ಕೊಡೋ ಸಂಪ್ರದಾಯ ಇಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಮ್ಮ ಅತ್ತೆಗೂ ಕೂಡ ನಮ್ಮಮ್ಮ ಒಂದು ಸೀರೆ ಜೊತೆಗೆ ಬಳೆ, ಅರಿಶಿನ ಕುಂಕುಮ ಎಲ್ಲ ತೊಗೊಂಬಂದು ಕೊಡ್ತಾರೆ. ಸೊ ಅದನ್ನು ನಮ್ಮ ಅತ್ತೆ ತಗೋ ನಾನು ತಗೊಂಡಾದಮೇಲೆ ಅವ್ರು ತಗೋತಿದ್ದಾರೆ. ನಾನು ಅಷ್ಟೇ ಪ್ರತಿ ವರ್ಷ ಅವ್ರು ಅರಿಶಿನ ಕುಂಕುಮ ಏನು ತಂದು ಕೊಡ್ತಾರೆ, ಅದನ್ನ ಮೇಲೆಲ್ಲ ತೊಗೊಂಡೋಗಲ್ಲ, ಕೆಳಗಡೆನೇ ಇರುತ್ತೆ. ಅದು ನಾನು ಹತ್ತು ವರ್ಷದಿಂದ ಫಾಲೋ ಮಾಡ್ಕೊಂಬಂದಿರುವಂಥ ಒಂದು ಏನಂತಾರೆ ಸಂಪ್ರದಾಯ ಅಂತಲೇ ಹೇಳ್ತೀನಿ. ಸೊ ನಾವು ಕೂಡ ಹಬ್ಬಕ್ಕೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ವಿ. ದೇವ್ರ ಸಾಮಾನೆಲ್ಲ ವಾಶ್ ಮಾಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಎಲ್ಲ ನೀಟಾಗಿ ಆರ್ಗನೈಸ್ ಮಾಡಿ ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಸೊ ನೋಡ್ಬೋದು ನಮ್ಮ ಅತ್ತೆ ಬಳೆ, ನಮ್ಮಮ್ಮ ತಂದಿರುವಂಥ ಬಳೆನ ನಮ್ಮಮ್ಮನ ಕೈಲೇ ತೊಡ್ಸ್ಕೊತಾ ಇದ್ದಾರೆ. ಅವ್ರದ್ದು ಬಾಂಡಿಂಗ್ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ನಮ್ಮಮ್ಮ ಬೆಳಗ್ಗೆ ನಾನು ತಗೊಂಡಾದಮೇಲೆ ನಮ್ಮ ಅತ್ತೆಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಮತ್ತು ಬಳೆ ಎಲ್ಲ ಹಾಕಿ ಏನು ಹಬ್ಬನ I mean ಬಾಗ್ನನ ತಗೋತಾ ಇದ್ದಾರೆ. ಅಷ್ಟರಲ್ಲಿ ಆಲ್ರೆಡಿ ಲೇಟಾಗಿತ್ತು. ನಮ್ಮ ಮನೆಯವ್ರು ಬೈಕೊಂಡು ಬಂದರು, ಏ ಟಿಫನ್ ಕರೀಲಿಲ್ಲ, ಟಿಫನ್ ಏನೋ ಮಾಡಿದ್ದೀರಾ ಮಾಡಿಲ್ವಾ, ಬರೀ ಇದೇ ಮಾಡ್ಕೊಂಡು ಕೂತಿದ್ದೀರಾ, ಇರುತ್ತಲ್ಲ ಬೆಳ ಬೆಳಗಿನ ರಾಮಾಯಣ ಏನಿರುತ್ತೋ ಅದನ್ನು ಅವರು ಕೂಡ ಸ್ಟಾರ್ಟ್ ಮಾಡಿದ್ರು. ಆಲ್ರೆಡಿ ಟಿಫನ್ ಪ್ರಿಪೇರ್ ಆಗಿತ್ತು, because Yashu ಸ್ಕೂಲ್ಗೆ ಹೋಗ್ಬೇಕಾಗಿದ್ದಿದ್ದರಿಂದ ನಾವು ಕೂಡ ಬೆಳಗ್ಗೆನೇ ಎಲ್ಲ ರೆಡಿ ಮಾಡಿ ಆನಂತರನೇ ನಾವೆಲ್ಲನೂ ಸ್ಟಾರ್ಟ್ ಮಾಡಿದ್ದು. ನಮಗೂ ಗೊತ್ತಿತ್ತು ಈ ಮನೇಲಿ ಈ ಥರ ಆಗುತ್ತೆ ಅನ್ನೋ ಒಂದು. ಸೊ that ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಟಿಫನ್ ಕೊಟ್ವಿ. ನಮ್ಮ ಅಣ್ಣನ ಮಗಳು ಎಲ್ಲ ಕೂತಿದ್ದಾರೆ, ನಮ್ಮವ್ವ ಕೂತ್ಕೊಂಡು ಬಾಗ್ನ ಕೊಡೋದೆಲ್ಲ ನೋಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಅತ್ತೆ ಕೂಡ ಪ್ರತಿ ವರ್ಷ ನಮ್ಮ ಅಮ್ಮಂಗೂ ಕೂಡ ಬಳೆ, ಸೀರೆ ಅದೆಲ್ಲ ಕೊಡ್ತಾರೆ. ಅವರು ಬಂದು ಹೋಗ್ತಾರಲ್ಲ ಆವಾಗ ನಮ್ಮಮ್ಮಂಗೆ ಒಂಥರ ತ್ರಿಬಲ್ ತ್ರಿಬಲ್ ಬಾಗ್ನ ಸಿಗುತ್ತೆ. ಒಂದು ಅವ್ರ ತವ್ರ ಮನೇಲಿ ಅವ್ರ ತಮ್ಮ ಕೊಡ್ತಾರೆ, ಇನ್ನೊಂದು ಅವ್ರ ದೊಡ್ಡಮ್ಮ ಮನೇಲಿ ನಮ್ಮಮ್ಮ ಬೆಳೆದಿದ್ರಿಂದ ಅರಸೀಕೆರೆ ಹತ್ರ ಒಂದು ಹಳ್ಳಿ, ನಾನು ಲಾಸ್ಟ್ ಟೈಮ್ ಎಂಗೇಜ್ಮೆಂಟ್ಗೆ ಹೋದಾಗ ತೋರಿಸಿದ್ದಲ್ವ, ಆ ಹಳ್ಳೀಲಿ ನಮ್ಮಮ್ಮ ಅವ್ರ ದೊಡ್ಡಮ್ಮನ ಮನೇಲಿ ಬೆಳೆದಿದ್ದು. ದೊಡ್ಡಮ್ಮನ ಮಗ, I mean ನಮ್ಮಮ್ಮನ ತಮ್ಮ ಅಂತಲೇ ಅವ್ರು ಇವಾಗಲೂ ಟ್ರೀಟ್ ಮಾಡೋದು. ಸೊ ಅವರು ಒಂದು ಬಾಗ್ನ ತಂದು ಕೊಡ್ತಾರೆ, ಜೊತೆಗೆ ನಮ್ಮ ಮನೇಲಿ ಒಂದು ಕೊಡ್ತೀವಿ. ನಾನು ನಮ್ಮಮ್ಮಂಗೆ ಒಂದು ಪರ್ಸ್ನಲಾಗಿ ಸೀರೆ ಕೊಡಿಸ್ತೀನಿ. ಸೊ ಇದಿಷ್ಟು ನಮ್ಮಮ್ಮಂಗೆ ಪ್ರತಿ ಇಯರ್ ಬರುತ್ತೆ. ಸೊ ಇವಾಗ ನೋಡ್ಬೋದು, ನಮ್ಮ ಅತ್ತೆ ಇವಾಗ ನಮ್ಮ ಅತ್ತೆಗೆ ನಮ್ಮ ಅಮ್ಮಂಗೆ ಅರಿಶಿನ ಕುಂಕುಮ ಕೊಟ್ಟು ಮನೆಯಿಂದ ಹೋಗುವಾಗ, ಅಂದರೆ ಅವ್ರು ಇನ್ನೇನು ಊರಿಗೆ ಹೊರಡ್ತಾರಲ್ಲ ಆ ಟೈಮಲ್ಲಿ ಅರಿಶಿನ ಕುಂಕುಮ ಕಾಯಿ ಕಣ ಅದೆಲ್ಲ ಕೊಟ್ಬಿಟ್ಟು ಕಳಿಸ್ತಾರೆ ಎವ್ರಿ ಇಯರ್. ಇದೇ ಕಂಟಿನ್ಯೂ ಲಾಸ್ಟ್ ಇಯರ್ ವ್ಲಾಗ್ಸ್ನ ನೋಡಿದ್ರು ಕೂಡ ಸೇಮ್ ಕ್ಲಿಪ್ಪಿಂಗ್ಸ್ ಇರುತ್ತೆ. ಸೊ ಅದನ್ನು ಅವ್ರು ಕೂಡ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಅಪ್ಪಾಜಿ ತುಂಬ ದಿನ ಆಗಿತ್ತು ಮನೆಗೆ ಬಂದು, because ನಮ್ಮ ಅಪ್ಪಾಜಿನ ನಿಮಗೆಲ್ಲರೂ ಹಳೆ ವ್ಲಾಗಲ್ಲಿ ಹೇಳಿದಂಗೆ ಏನು ಒಂದು ಪ್ರಕೃತಿ ಚಿಕಿತ್ಸಾ ಕೇಂದ್ರಕ್ಕೆ ಹಾಕಿದ್ದು, ಅಂದರೆ ಸೇರಿಸಿದ್ವಿ. ಸೊ ಅಲ್ಲಿ ಸ್ವಲ್ಪ ಪರವಾಗಿಲ್ಲ ಅಂತ ನಮಗೆ ಫೀಲ್ ಆಗುತ್ತೆ. ಊರಿಗಿದ್ದಿದ್ದು ಕೈ ಸಮಸ್ಯೆ ಏನಿದೆ ಅದು ಕಂಪ್ಲೀಟಾಗಿ ಕ್ಯೂರ್ ಆಗಿದೆ. ಸೊ ಅದಾದಮೇಲೆ ಕರ್ಕೊಂಬಂದಿದ್ದೀವಿ. ಸೊ ಎಸ್, ಅಷ್ಟೇ. ಇದಾದಮೇಲೆ ನನ್ನ ಬ್ಯಾಗ್ನ ಇಸ್ಕೊಂಡು ನಮ್ಮ ಅಪ್ಪ ಅಮ್ಮನ ಆಶೀರ್ವಾದ ತಗೊಂಡು ಅವ್ರನ್ನ ಕರ್ಕೊಂಡೋಗಿ ಬಸ್ ಹತ್ಸ್ಬಿಟ್ಟು ಶಾಪಿಗೆ ಹೋದೆ. ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thanks for watching.